ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನನ್ನ ಹೆಸರು bhavani, ಇವಳು ನನ್ನ ಮಗಳು vihani. ಚಾನಲ್ನ ಮೊದಲನೇ ಸಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಒಂದು ಗ್ಲಾಸಲ್ಲಿ ನೀರನ್ನು ತಗೊಳ್ಳಿ. ಯಾವುದು ನೋಡಿ, ಬರೀ ಗ್ಲಾಸಲ್ಲಿ ಮಾತ್ರ ತೊಗೋಬೇಕು, ಯಾವುದೇ ಪ್ಲಾಸ್ಟಿಕ್ ಗ್ಲಾಸ್ ತೊಗೊಬಾರ್ದು ಮತ್ತು ಸ್ಟೀಲ್ ಗ್ಲಾಸ್ ತೊಗೊಬಾರ್ದು. ಬರೀ ಗ್ಲಾಸಲ್ಲಿ ಮಾತ್ರ ನೀರು ತೊಗೋಬೇಕು. ಆ ನೀರು ನಮಗೆ ಕಾಣಬೇಕು. ಇದು ಮೊಸಾರೋ ಇಮ್ಯಾಟೊ ಮೊಸಾರೋ ಇಮ್ಯಾಟೊ ಅಂತ ಒಬ್ಬರು ಸೈನ್ಸ್ ಸೈಂಟಿಸ್ಟು ಅವ್ರು ಕಂಡುಹಿಡಿದಿದ್ದಾರೆ. ಈ ವಾಟರ್ ಕ್ರಿಸ್ಟಲ್ಸ್ ಏನಿದೆ ಇವು ನಮ್ಮ ಹ್ಯೂಮನ್ಸ್ ಎಮೋಷನ್ಸ್ ರೆಸ್ಪಾನ್ಸ್, ಅದಕ್ಕೆ ರೆಸ್ಪಾನ್ಸ್ ಮಾಡುತ್ತೆ. ಹೇಗೆ ಇವಾಗ ಒಬ್ಬರು ನಾವು ಒಬ್ಬರ ಜೊತೆ ಮಾತಾಡಿದಾಗ ನಮ್ಮ ಎಮೋಷನ್ಸ್ಗೆ ಅವ್ರು ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ, ಹಾಗೆ ವಾಟರ್ ಕೂಡ ಅದಕ್ಕೂ ರೆಸ್ಪಾನ್ಸ್ ಮಾಡುತ್ತೆ. ನಾವು ಈ ವಾಟರ್ಗೆ ಪಾಸಿಟಿವ್ ಆಗಿ ಹೇಳ್ತಾ ಇದ್ದರೆ ಅದು ನಾವು ಕುಡಿದಾಗ ನಮಗೆ ಪಾಸಿಟಿವ್ ವೈಬ್ರೇಷನ್ಸ್ ಬರುತ್ತೆ. ನಾವು ನೆಗೆಟಿವ್ ಆಗಿ ಹೇಳ್ತಾ ಇದ್ದರೆ ನೆಗೆಟಿವ್ ವೈಬ್ರೇಷನ್ಸ್ ಬರುತ್ತೆ. ಚೆನ್ನಾಗಿ ಒಂದು ಗ್ಲಾಸಲ್ಲಿ ನೀರನ್ನ ತಗೊಳ್ಳಿ. ತಗೊಂಡು ಲೆವೆನ್ ಡೇಸ್ ತ್ರೀ ಟೈಮ್ಸು ನೀವು ಈ ಟೆಕ್ನಿಕ್ನ ಮಾಡಬೇಕು. ಅಂದರೆ daily three times, total eleven days, ಒಟ್ಟು ಟೋಟಲ್ ತರ್ಟಿ ತ್ರೀ ಟೈಮ್ಸ್ ಇದನ್ನು ಮಾಡಬೇಕು. ಮಾಡಿ ರಿಸಲ್ಟ್ನ ನೀವು ನನಗೆ ತಿಳಿಸಿ, ಕಮೆಂಟ್ ಮಾಡಿ. ನನಗೂ ಕೂಡ ಈ ವಾಟರ್ manifestation technique ತುಂಬ ಹೆಲ್ಪ್ ಆಗಿದೆ. ನಾನು ಕೂಡ ಇದನ್ನು ಟ್ರೈ ಮಾಡಿದ್ದೆ. ಏನಂತ ಮಾಡಿದ್ದೆ ಅಂದರೆ, ನನಗೆ ನನ್ನ ಹತ್ರ ದುಡ್ಡಿದೆ, ಹತ್ತು ಸಾವಿರ ದುಡ್ಡಿದೆ, ನನ್ನ ಹತ್ರ ಹತ್ತು ಸಾವಿರ ದುಡ್ಡಿದೆ, ಹತ್ತು ಸಾವಿರ ದುಡ್ಡಿದೆ ಅಂತ ಮಾಡಿದ್ದೆ. ನಾನು ಏನೂ ದುಡ್ಡೇ ಇರಲಿಲ್ಲ. ಇದು ಮಾಡಿದೊಂದು ತ್ರೀ ಡೇಸ್ಗೆ ನನಗೆ ಫೋರ್ ಟು ಫೈವ್ ತೌಸಂಡ್ ನನಗೆ ದುಡ್ಡು ಬಂತು. ನಾನು ಅದಕ್ಕೋಸ್ಕರ ನಾನು ಈ ಟೆಕ್ನಿಕ್ನ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಕೂಡ ಟ್ರೈ ಮಾಡಿ. ನೀವೇನು ಮಾಡಿ, ಗ್ಲಾಸ್ನ ತಗೊಂಡು ಇದಕ್ಕೆ ನೀವೇನು ಆಗಬೇಕಂತ ಅಂದ್ಕೊಂಡಿದ್ರೆ ಅದು ಆಲ್ರೆಡಿ ಆಗಿದೆ ಅಂತ ನೀವು ಹೇಳಬೇಕು. ಲೈಕ್ ನಾನು ಆಲ್ರೆಡಿ ಫೈವ್ ಕೆ ಜಿ ವೆಯ್ಟನ್ನ ರೆಡ್ಯೂಸ್ ಮಾಡಿದ್ದೀನಿ, ಇದು ನೀವು ಆಗಬೇಕು ಅಂತ ಅಂದ್ಕೊಂಡಿರೋದನ್ನು ಆಗಿದೆ ಅಂತ ಹೇಳಬೇಕು. ಫೈವ್ ಕೆ ಜಿ ವೆಯ್ಟನ್ನ ರೆಡ್ಯೂಸ್ ಮಾಡಿದ್ದೀನಿ, thank you. Five K G ವೆಯ್ಟನ್ನ reduce ಮಾಡಿದ್ದೀನಿ, thank you ಅಂತ ಹೇಳಬೇಕು. ಹೇಳಿ ಇದನ್ನು ಕುಡಿಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತ್ರೀ ಟೈಮ್ಸ್ ಇದನ್ನು ಮಾಡಬೇಕು. ತ್ರೀ ಟೈಮ್ಸ್ ಕೂಡ ನೀವು ತ್ರೀ ಡಿಫ್ರೆಂಟ್ ಗೋಲ್ಸ್ನ ಸೆಟ್ ಮಾಡ್ಕೊಂಡು ಹೇಳ್ಬೋದು. ಬೆಳಗ್ಗೆ ಒಂದು ಹೇಳಿದ್ರೆ ಮಧ್ಯಾಹ್ನ, ರಾತ್ರಿ, ಈ ಮೂರನ್ನೇ ಲೆವೆನ್ ಡೇಸು ರಿಪೀಟ್ ಮಾಡಬೇಕು. ಆವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಆ್ಯಕ್ಟಿವೇಟ್ ಆಗುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಟ್ ಆಗಿ ನಾವು ಆ ನಮ್ಮ ಗೋಲ್ಸ್ನ ಫ್ರೀಕ್ವೆನ್ಸಿನ ನಾವು ಸೆಟ್ ಮಾಡ್ಕೋತೀವಿ ಮೈಂಡಲ್ಲಿ. Then ಅದು ಈಡೇರುತ್ತೆ ನಾವೇ. This is water manifestation technique. ಎಲ್ಲರೂ ನೀವು ಒಂದ್ಸಲ ಟ್ರೈ.